ಜಗತ್ತು ಕಂಡ ಕೊನೆಯ ಪ್ರವಾದಿ ಮುಹಮ್ಮದ್ ಪೈಗಂಬರ ಬೋಧನೆಗಳು ಇಂದಿಗೂ ಪ್ರಸ್ತುತವಾಗಿದ್ದು, ಅದನ್ನು ಕಟ್ಟುನಿಟ್ಟಾಗಿ ಪಾಲಿಸಿದ್ದೇ ಆದಲ್ಲಿ ಸ್ವಸ್ಥ ಸಮಾಜವನ್ನು ನಿರ್ಮಾಣ ಮಾಡಬಹುದು ಎಂದು ಜಮಾಅತೆ ಇಸ್ಲಾಮಿ ಹಿಂದ್ನ ಕಾರ್ಯದರ್ಶಿ ಮುಜೀಬರ್ ರೆಹಮಾನ್ ಹೇಳಿದ್ದಾರೆ. ಬೇಲೂರು ತಾಲೂಕಿನ ಅರಳಿಯ ಈರ ಸೆಂಟರ್ನಲ್ಲಿ ಜಮಾಅತೆ ಇಸ್ಲಾಮಿ ಹಿಂದ್ನ ವತಿಯಿಂದ ಪ್ರವಾದಿ ಮೊಹಮ್ಮದ್ ಮಹಾನ್ ಚಾರಿತ್ರ್ಯವನ್ನ ರಾಜ್ಯವ್ಯಾಪಿ ನಡೆಸಲಾಗುತ್ತಿರುವ ಅಭಿಯಾನದ ಪ್ರಯುಕ್ತ ಆಯೋಜಿಸಲಾಗಿದ್ದ ಸಿರತ್ ಪ್ರವಚನ ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನಾಡಿದ ಅವರು, ಮೊಹಮ್ಮದ್ ಕೇವಲ ಮುಸ್ಲಿಂ ಧರ್ಮದ ಪ್ರವಾದಿಯಾಗಿರದೆ ಇಡೀ ಮಾನವ ಕುಲದ ಪ್ರವಾದಿಯಾಗಿದ್ದಾರೆ. ಪ್ರಪಂಚದಲ್ಲಿರುವ 120 ಕೋಟಿ ಮುಸ್ಲಿಮರು ಮೊಹಮ್ಮದರ ಹೆಸರನ್ನು ಪ್ರತಿನಿತ್ಯ ಜಪಿಸುತ್ತಾ ಅಜಾನ್ ಮಾಡುತ್ತಾರೆ ಎಂದರು. ಖ್ಯಾತ ಪ್ರವಚನಗಾರ ಉಡುಪಿಯ ಅಕ್ಬರ್ ಅಲಿ ಮಾತನಾಡಿ, ಮನುಷ್ಯನಿಗಾಗಿ ದೇವರು ಜಗತ್ತನ್ನು ಸೃಷ್ಟಿ ಮಾಡಿದ್ದಾನೆ. ಆ ದೇವರು ಪ್ರವಾದಿಗಳನ್ನು ಸೃಷ್ಟಿಸಿ ಈ ಮೂಲಕ ಮನುಷ್ಯನಿಗೆ ಮಾರ್ಗದರ್ಶನ ನೀಡುವ ಜವಾಬ್ದಾರಿ ನೀಡಿದ್ದನು. ಇಂದಿನ ಆಧುನಿಕ ಸಮಾಜದಲ್ಲಿ ಪರಸ್ಪರ ವ್ಯಕ್ತಿಗಳು ತಮ್ಮ ಭಾವನೆಗಳನ್ನು ಹಂಚಿಕೊಳ್ಳಲು ಸಮಯವೇ ಇಲ್ಲದಾಗಿದೆ. ಮುಂದುವರೆದ ಸಮಾಜದಲ್ಲಿ ತಂದೆ ತಾಯಿಗಳನ್ನು ಮನೆಯಿಂದ ಆಚೆಗಟ್ಟುತ್ತಿರುವ ಕಾರಣ ವೃದ್ಧಾಶ್ರಮಗಳ ಸಂಖ್ಯೆ ಹೆಚ್ಚುತ್ತಿದೆ. ಜನ್ಮ ಕೊಡುವ ಹೆಣ್ಣಿನ ಮೇಲೆ ದೌರ್ಜನ್ಯಗಳು ಪ್ರತಿನಿತ್ಯ ಜರುಗುತ್ತಿವೆ. ಮಾಹಿತಿಯ ಪ್ರಕಾರ ದೇಶಾದ್ಯಂತ ನಿಮಿಷಕ್ಕೆ 16 ಅತ್ಯಾಚಾರ ಪ್ರಕರಣಗಳು ದಾಖಲಾಗುತ್ತಿವೆ. ಹಾಗಾಗಿ ಉತ್ತಮ ಚಾರಿತ್ರ್ಯ ಹೊಂದಿದರೆ ಮಾತ್ರ ನಾವು ಮನುಷ್ಯರಾಗಲು ಸಾಧ್ಯ. ಇಲ್ಲವೆಂದಾದಲ್ಲಿ ಪ್ರಾಣಿಗಳಿಗೂ ಕೀಳು ಮಟ್ಟಕ್ಕೆ ಇಳಿಯುತ್ತೇವೆ. ದೇವರು ಬೆಸೆಯುವಂಥ ಸಂಬಂಧಗಳನ್ನು ಯಾವತ್ತೂ ದೂರ ಮಾಡದೆ ಎಲ್ಲರೂ ಒಟ್ಟಾಗಿ ಬಾಳಿದಾಗ ಮಾತ್ರ ಸಂತೋಷ ಪ್ರಾಪ್ತಿಯಾಗುತ್ತದೆ. ಎಲ್ಲವನ್ನು ಕಲ್ಪಿಸಿಕೊಟ್ಟ ದೇವರಿಗಿಂತ ಮನುಷ್ಯನ ಉದ್ಧಟತನವೇ ಸಮಾಜದಲ್ಲಿ ನಡೆಯುತ್ತಿರುವ ಅಹಿತಕರ ಘಟನೆಗಳಿಗೆ ಕಾರಣವಾಗುತ್ತಿದೆ ಎಂದರು.
ಎಲ್ಲೇ ಯಾವ ಪ್ರವಾದಿಗಳು ಬಂದರೂ ಕೂಡ ಆ ಜನಾಂಗದವರು ಅಥವಾ ಆ ಜನಾಂಗದ ಸರ್ಕಾರಗಳು ಅವರನ್ನು ಆಯ್ಕೆ ಮಾಡಲಿಲ್ಲ. ಇದು ಬಹಳ ವಿಶೇಷ. ಯಾಕೆ ಪ್ರವಾದಿಯವರೊಂದಿಗೆ ಬೇರೆಯವರಿಗೆ ಹೋಲಿಕೆ ಆಗುವುದಿಲ್ಲ ಅಂತ? ಯಾಕೆ ಹೋಲಿಕೆ ಆಗುವುದಿಲ್ಲ ಅಂದ್ರೆ, ಪ್ರವಾದಿಗಳನ್ನು ಆಯ್ಕೆ ಮಾಡಿರುವಂತಹದ್ದು ಯಾರು ಈ ಜಗತ್ತಿನ ನಿರ್ಮಾಣ ಮಾಡಿದ್ದಾನೋ ಅವನು. ಈ ಜಗತ್ತು ಅಂದ್ರೆ ಒಂದು ಸಾಮಾನ್ಯ ವಿಷಯವಲ್ಲ. ನಮ್ಗೆ ಅದನ್ನು ತಿಳಿದುಕೊಳ್ಳಿಕ್ಕೆ ಟೈಮ್ ಇಲ್ಲ. ಜಗತ್ತು ಅಂದ್ರೆ ಏನು ಅಂತ, ಈ ಜಗತ್ತು ಸೃಷ್ಟಿಯಾಗಿರುವುದು ಯಾರಿಗೆ ಅಂತ ನಿಜವಾಗಿ ಹೇಳಬೇಕು ಅಂತ ಹೇಳಿದ್ರೆ, ಈ ಜಗತ್ತು ಸೃಷ್ಟಿಯಾಗಿರುವಂತದ್ದು ಮನುಷ್ಯನಿಗೆ. ಮನುಷ್ಯ ಇಲ್ಲಾಂದ್ರೆ ಈ ಜಗತ್ತಿಗೆ ಬೆಲೆ ಇಲ್ಲ. ಈ ಜಗತ್ತಿನಲ್ಲಿ ಅಗಣಿತವಾದಂತಹ ವ್ಯವಸ್ಥೆ ಆ ಸೃಷ್ಟಿಕರ್ತನು ಮಾಡಿದ್ದಾನೆ ಮತ್ತು ಧರ್ಮ
ರೋಟರಿ ಕ್ಲಬ್ ಅಧ್ಯಕ್ಷ ಕೆಆರ್ ಕಾರ್ತಿಕ್, ಲಯನ್ ಸಂಸ್ಥೆಯ ಅಧ್ಯಕ್ಷ ಕೆಎನ್ ಸಂತೋಷ್ ಕುಮಾರ್, ಕರ್ನಾಟಕ ಕಾಫಿ ಬೆಳೆಗಾರರ ಸಂಘದ ಖಜಾಂಚಿ ಮುಜೀರ್ ಉರ್ ರೆಹಮಾನ್, ಜಮಾಅತೆಯ ಅಧ್ಯಕ್ಷ ಅಬ್ದುಲ್ ಉರ್ಮಿ, ಪದಾಧಿಕಾರಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದರು. Ranjith Kumar KS, TV 46 Malenadu news, Arehalli.